ಪ್ರೀತಿಯ ನಮ್ಮ ನುಂಕೆ ಜ್ಯೋತಿ ಚಾನಲ್ ನೋಡುವ ವೀಕ್ಷಕರೇ, ನಿಮಗೆ ಸ್ವಾಗತ ಸುಸ್ವಾಗತ. ಈ ಹಿಂದೆ ಹೇಳಿರುವಂತೆ ಜರಿಮಲೆ ರಾಜ ಬಲ್ಲಾಳನ ಕೋಟೆ ವಿಹಂಗಮದ ನೋಟ, ನೈಜ ನಿಜವಾದ ದೃಶ್ಯಾವಳಿಗಳನ್ನು ನಿಮ್ಮ ಮುಂದಿಡಲು ಪ್ರಯತ್ನಿಸುತ್ತೇನೆ. ನಾನು ಮತ್ತು ನನ್ನ ಸ್ನೇಹಿತರು ಸೇರಿ ಕೂಡ್ಲಿಗಿ ತಾಲೂಕು ಜರಿಮಲೆ ಕೋಟೆಗೆ ಹೋಗಿದ್ದೆವು. ಸ್ನೇಹಿತರೆ, ಆ ಒಂದು ಕೋಟೆಯ ಪರಿಚಯ ನಾವಿಲ್ಲಿ ಮಾಡಿಕೊಳ್ಳೋಣ ಬನ್ನಿ. ಈ ಆ ಒಂದು ದುರ್ಗಮ ಕೋಟೆಯು ಜರಿಮಲೆ ಗ್ರಾಮದಿಂದ ಸುಮಾರು ಮೂರು ಕಿಲೋಮೀಟರ್ ಹೊರವಲಯದಲ್ಲಿದ್ದು ದಟ್ಟ ಕಾಡಿನಲ್ಲಿದೆ. ಮತ್ತು ನಾವು ಸಾಗಿ ಹೋಗುವ ದಾರಿಯಲ್ಲಿ ಅನೇಕ ಗಿಡ ಮರಗಳು, ಕಲ್ಲಿನ ಸಂದುಗಳ ಮಧ್ಯೆ ಹೋಗಬೇಕು. ಜರಿಮಲೆ ರಾಜರ ಪ್ರಾಂತ್ಯದ ಹತ್ತಿರಕ್ಕೆ ಹೋದಾಗ ಭಯಂಕರ ಸ್ಥಳಗಳು ಕಾಣಸಿಗುತ್ತವೆ. ನಾವು ಮತ್ತು ನಮ್ಮ ಗೆಳೆಯರು ಈಗ ಕೇವಲ ಬೆಟ್ಟದ ಬಳಿ ಹೋಗುತ್ತಿದ್ದೇವೆ. ಇನ್ನು ಬೆಟ್ಟ ಹತ್ತಲು ಶುರು ಮಾಡಿಲ್ಲ. ಬನ್ನಿ ಮುಂದೆ ಸಾಗೋಣ. ಪ್ರಪ್ರಥಮವಾಗಿ ನಾವು ಕಾಣುವುದು ಮುರುಗೇಸ್ವಾಮಿ ಮಠ ಹಾಗೂ ಕಳಸದ ಬಾವಿಗಳು. ಇದನ್ನು ಜರಿಮಲೆ ರಾಜರು ಚಿತ್ರದುರ್ಗ ಪಾಳೆಗಾರರ ವಂಶಕ್ಕೆ ಹೆಣ್ಣು ಗಂಡು ವಿವಾಹ ಮಾಡಿಕೊಂಡು ತೆಗೆದುಕೊಂಡು ಮದುವೆ ವಿವಾಹಗಳ ಕುರುಹುವಾಗಿ ಗುರುತಿಗಾಗಿ ಕಟ್ಟಿಸಿದ್ದರು. ಇದು ಜರಿಮಲೆ ಪಾಳೆಗಾರರು ಚಿತ್ರದುರ್ಗ ಪಾಳೆಗಾರರ ಸಂಬಂಧ ಸೂಚಿಸುತ್ತದೆ. ಇಲ್ಲಿ ಮೂಲ ಪಾಳೆಗಾರರ ವಂಶಸ್ಥರಾದ ಸಿದ್ದಪ್ಪ ನಾಯಕ, ಅವರ ಮಗ ವೆಂಕಟಪ್ಪ ನಾಯಕ. ಈ ವೆಂಕಟಪ್ಪ ನಾಯಕರ ಮಗನಾದ ಸಿದ್ದಪ್ಪ ನಾಯಕರು ಈಗಲೂ ಈ ವಂಶಸ್ಥರು ಜರಿಮಲೆ ಪ್ರಾಂತ್ಯದಲ್ಲಿದ್ದು ಈ ಕೋಟೆಯ ರಕ್ಷಣೆಯನ್ನು ಹೊತ್ತಿರುತ್ತಾರೆ. ಬನ್ನಿ ಹೀಗೆ ಮುಂದೆ ಹೋಗೋಣ. ನೋಡಿ ಗೆಳೆಯರೆ, ಇದು ಕಳಸದ ಬಾವಿ ಎಂದೇ ಇಂದಿಗೂ ಪ್ರಸಿದ್ಧಿಯಾಗಿದೆ. ಮೂಲ ಮುರುಘಸ್ವಾಮಿಗೆ ಸ್ವಾಮಿಗಳಿಗೆ ಪೂಜೆಗೆಂದೇ ಈ ಬಾವಿಯ ನೀರನ್ನು ಬಳಸುತ್ತಿದ್ದರೆಂದು ಎನ್ನಲಾಗಿದೆ. ಪ್ರೀತಿಯ ನನ್ನ ಸ್ನೇಹಿತರೇ, ಈ ಕಳಸದ ಬಾವಿ ಹಾಗೂ ಮುರುಘಸ್ವಾಮಿ ದೇವಸ್ಥಾನದ ಇತಿಹಾಸ ನಿಮಗೆ ತಿಳಿಯಿತೆಂದು ನಾನು ಭಾವಿಸಿದ್ದೇನೆ. ಬನ್ನಿ ಮುಂದೆ ಹೋಗೋಣ. ನೋಡಿ ಸ್ನೇಹಿತರೆ, ಇಲ್ಲಿಯವರೆಗೆ ನಾವು ಟೂ ವೀಲರ್ ವೆಹಿಕಲ್ಗಳಲ್ಲಿ ಬರಬಹುದು. ನೋಡಿ, ಇಲ್ಲಿ ಕೋಟೆಯ ಸೊಬಗನ್ನು ವೀಕ್ಷಿಸಲು ಸಹ ಬಂದಿದ್ದಾರೆ. ಇಲ್ಲಿ ಕಾಣುತ್ತಿರುವುದು ನಿಮಗೆ ಪ್ರಥಮವಾಗಿ ಬಸವಣ್ಣನವರ ದೇವಸ್ಥಾನ. ಇದರಿಂದ ನೇರವಾಗಿ ನೂರು ಮೀಟರ್ ಮುಂದೆ ಹೋದರೆ ಈಶ್ವರ ದೇವಸ್ಥಾನ. ಸ್ನೇಹಿತರೆ, ನಾನು ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ದೇನೆ. ಏನೆಂದರೆ ಇಲ್ಲಿರುವ ಬಸವಣ್ಣ ನಂದಿ ವಿಗ್ರಹ ಮೇಲಿಂದ ನೇರವಾಗಿ ನೋಡಿದರೆ ಶಿವಲಿಂಗ ದರ್ಶನವಾಗುತ್ತದೆ. ಅರ್ಧ ಅಡಿಯಷ್ಟು ಅಲುಗಾಡಿದರೂ ಸಹ ಶಿವಲಿಂಗ ಕಾಣುವುದಿಲ್ಲ. ಇದರ ಈ ನಿಗೂಢ ರಹಸ್ಯವನ್ನು ಯಾರಿಂದಲೂ ಭೇದಿಸಲು ಇನ್ನೂ ಸಾಧ್ಯವೇ ಆಗಿಲ್ಲ. ಬನ್ನಿ, ಮುಂದೆ ಶಿವನ ದೇವಸ್ಥಾನಕ್ಕೆ ಹೋಗೋಣ. ನೋಡಿ ಸ್ನೇಹಿತರೆ, ಆಗಿನ ದೇವಸ್ಥಾನದ ರಕ್ಷಣಾ ಗೋಡೆಗಳು ಹೇಗಿದ್ದಾವೆ. ಇಲ್ಲಿ ದೇವಾಲಯವನ್ನು ಕಟ್ಟಿರುವುದು ಸುಮಾರು ಐದಡಿ ಮತ್ತು ಒಂದೂವರೆ ಅಡಿ ಉದ್ದ ಎತ್ತರದ ಕಲ್ಲುಗಳಿಂದ ಕಟ್ಟಿರುತ್ತಾರೆ. ಈ ದೇವಸ್ಥಾನದಲ್ಲಿ ಹುಡುಕಿದರೂ ಸಹ ಸಣ್ಣ ತುಂಡು ಕಲ್ಲುಗಳು ಸಿಗುವುದಿಲ್ಲ. ಎಷ್ಟೇ ಮಳೆಗಾಲ ಬಂದರೂ, ಬಿಸಿಲು ಕಾಲವಿದ್ದರೂ, ಎಷ್ಟೇ ವರ್ಷವಾಗಿದ್ದರೂ ಈ ದೇವಸ್ಥಾನ ಶಿಥಿಲವಾಗಿಲ್ಲ. ಒಂದಿಂಚು ಶಿಥಿಲಗೊಳ್ಳದೆ ಭದ್ರವಾಗಿದೆ ಈ ದೇವಸ್ಥಾನ. ಈ ದೇವಸ್ಥಾನದಲ್ಲಿರುವ ವಿಶೇಷ ರಹಸ್ಯ ಏನೆಂದರೆ, ದೇವಸ್ಥಾನ ಶಿವಲಿಂಗದ ಎದುರು ಮುಖ ಮಾಡಿರುವ ನಂದಿ ವಿಗ್ರಹವು ಹಿಂದೆ ಯಾವುದೇ ಸಮಯದಲ್ಲಿ ಮುಟ್ಟಿದರೂ ಜಣ ಜಣ ಎಂಬ ನಾದ ಬರುತ್ತಿತ್ತೆಂದು ಇಲ್ಲಿನ ಪಾಳೆಗಾರರ ವಂಶದವರಾದ ಜರಿಮಲೆ ವೆಂಕಟಪ್ಪ ನಾಯಕನವರ ಮಗನಾದ ಸಿದ್ದಪ್ಪ ನಾಯಕನವರು ಈಗಲೂ ಹೇಳುತ್ತಾರೆ. ಆದರೆ ದುರ್ ದುರದೃಷ್ಟಕರ ಏನೆಂದರೆ, ಇತ್ತೀಚಿನ ದಿನಗಳಲ್ಲಿ ಕೆಲ ಕಿಡಿಗೇಡಿಗಳು ಆ ನಂದಿ ವಿಗ್ರಹದ ಮುಖಭಾಗವನ್ನು ಏನಾದರೂ ಸಿಗಬಹುದೆಂದು ಒಡೆದು ಶಿಥಿಲಗೊಳಿಸಿರುತ್ತಾರೆ. ನೋಡಿ ವೀಕ್ಷಕರೇ, ನಿಮಗೊಂದು ನಾನು ಹೇಳುವುದೇನೆಂದರೆ, ಕರ್ನಾಟಕದ ಯಾವುದೇ ದೇವಸ್ಥಾನಗಳಿಗೆ ಹೋದರೂ ಸಹ ಗರ್ಭಗುಡಿಯಲ್ಲಿ ಮಾತ್ರ ದೇವರ ಮೂರ್ತಿ ಶಿಲೆಗಳನ್ನು ಕೆತ್ತಲಾಗಿರುತ್ತದೆ. ಇಲ್ಲಿ ವಿಪರ್ಯಾಸ ಏನೆಂದರೆ, ದೇವಸ್ಥಾನದ ಪ್ರತಿ ಗೋಡೆಯ ಮೇಲೂ ನಿಗೂಢ ರಹಸ್ಯದ ಚಿತ್ರಗಳನ್ನು ಸಹ ಕೆತ್ತಿದ್ದಾರೆ. ನಾನು ನಿಮಗೆ ಎರಡು ಶಿಲ್ಪಕಲಾ ಚಿತ್ರಗಳನ್ನು ತೋರಿಸುತ್ತೇನೆ. ಸ್ನೇಹಿತರೆ, ಈ ಶಿವನ ದೇವಸ್ಥಾನದ ಗರ್ಭಗುಡಿಯ ಬಲಭಾಗದ ಹೊರಗೋಡೆಯ ಮೇಲೆ ಒಂದು ನಾಗರ ಹಾವಿನ ಚಿತ್ರ ಹಾಗೂ ಅದರ ಮೇಲೆ ಒಂದು ಕೋಳಿ ಹುಂಜದ ಚಿತ್ರವೂ ಸಹ ಇರುವುದು. ಇದರ ವಿಶೇಷತೆ ಏನೆಂದರೆ, ಇದು ಯಾವುದೋ ಒಂದು ನಿಗೂಢ ರಹಸ್ಯಮಯ ದಾರಿಯನ್ನು ಸೂಚಿಸುವ ರೀತಿಯಲ್ಲಿದೆ ಅಥವಾ ಅಭೇದ ದುರ್ಗಮ ಸರ್ಪಗಾವಲಿನ ಕೋಟೆಯೆಂದೇ ತಿಳಿಯುತ್ತದೆ. ಹಾಗೆ ಸ್ನೇಹಿತರೆ, ನಿಮಗೆ ಇನ್ನೊಂದು ಚಿತ್ರವನ್ನು ಈ ದೇವಸ್ಥಾನದ ಮುಂಭಾಗದ ಹೊರ ಬಲಗೋಡೆಯಲ್ಲಿ ಅಶ್ವದಳ ಹಾಗೂ ಗಜಪಡೆಗಳನ್ನೇರಿ ಯುದ್ಧ ಮಾಡುತ್ತಿರುವ ಕೆತ್ತನೆ ಚಿತ್ರಗಳನ್ನು ಸಹ ನೋಡಬಹುದು. ಒಳಭಾಗದ ಜೋಡಿ ಕಂಬದಲ್ಲಿ ಶ್ರೀಕೃಷ್ಣ ಕೊಳಲು ಊದುವ ಚಿತ್ರಗಳನ್ನು ಸಹ ಕೆತ್ತಿರುತ್ತಾರೆ. ಅದರ ಮೇಲೆಯೂ ಸಹ ಒಂದು ಹಂಸ ಪಕ್ಷಿಯು ಸಹ ಇರುತ್ತದೆ. ಈ ಹಂಸ ಪಕ್ಷಿಯ ವಿಶೇಷತೆ ಏನೆಂದರೆ, ಇಲ್ಲಿನ ರಾಜನ ಆಳ್ವಿಕೆಯು ಧ ಧರ್ಮದಿಂದ ಕೂಡಿತ್ತು ಎಂದಂತಾಗಿದೆ. ಸ್ನೇಹಿತರೆ, ನಿಮಗೆ ಮೊದಲನೇದಾಗಿ ಮುರುಗೇಸ್ವಾಮಿ ದೇವಸ್ಥಾನ, ನಂತರ ಬಸವಣ್ಣ ದೇವಸ್ಥಾನ, ಶಿವನ ದೇವಸ್ಥಾನಗಳನ್ನು ಪರಿಚಯ ಮಾಡಿಕೊಟ್ಟಿದ್ದೇನೆ.
ಮತ್ತು ಮುಂದಿನ ಸಂಚಿಕೆಯಲ್ಲಿ ಕೋಟೆ ರಕ್ಷಣೆಯ ವ್ಯವಸ್ಥೆ, ದ್ವಾರ ಬಾಗಿಲುಗಳು ಮತ್ತು ಶಿಥಿಲವಾಗಿರುವ ಅರಮನೆಗಳನ್ನು ಹಾಗೂ ಅವರು ಬಳಸುತ್ತಿರುವ ಬಾವಿಗಳನ್ನು ಪರಿಚಯ ಮಾಡಿಕೊಡುತ್ತೇವೆ. ಹೀಗೆ ಎಲ್ಲ ಸಂಚಿಕೆಗಳನ್ನು ನೋಡಲು ಶ್ರೀ ನುಂಕೆ ಜ್ಯೋತಿ ವಿಲಾಗ್ಸ್ ಚಾನಲ್ ಅನ್ನು ತಪ್ಪದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Neelakantappa, B S N L, Hangal, Molakalmuru.